ಹೇಳ್ರಿ ಕೇಳಿದ್ರೆ ಕೇಳಿ ಕೊಡಗಿಗೆ ಬರ್ತಲೇ ಇರ್ತೀನಿ ನಾನು ಯಾವಾಗ ಇಸ್ ಎ ಪಾರ್ಟ್ ಆಫ್ ಕರ್ನಾಟಕ ಕಮಿಟಿ ಅವ್ರೇನು ಇನ್ನೂ ವರದಿ ಕೊಟ್ಟಿಲ್ಲ ಇನ್ನೂ ಕೊಟ್ಟ ಮೇಲೆ ನಾವು ನೋಡ್ತೀವಿ ಅದನ್ನು ಇಲ್ಲ ನಾವು ನಮ್ಮ ಕಾಲದಲ್ಲೇ ಇದು ಪ್ರಾರಂಭ ನಾನೇ ಎರಡು ಸಾವಿರದ ಹದಿನಾರರಲ್ಲಿ ಇದಕ್ಕೆ ಮಂಜೂರಾತಿ ಕೊಟ್ಟದ್ದು ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಯಿತು ಅದು ಬಿಜೆಪಿಯ ಸರ್ಕಾರದಲ್ಲಿದ್ದಾಗ ಪೂರ್ಣ ಮಾಡಲಿಲ್ಲ ವಿಳಂಬ ಆಯಿತು ನಾವು ಬಂದ ಮೇಲೆ ಅದಕ್ಕೆ ಬೇಕಾದಂಥ ಹಣ ಕೊಟ್ಟು ಶೀಘ್ರಗತಿಯಲ್ಲಿ ಮುಗಿಸಿದ್ದೀವಿ ಸರಿ ಕೊಡಗಿನಲ್ಲಿ ಸರ್ ಸಿ ಎನ್ ಡಿ ಭೂಮಿ ಮತ್ತೆ ಸೆಕ್ಷನ್ ಫೋರ್ ಅಧಿಸೂಚಿತ ಜಾಗ ನ ಮೀಸಲು ಅರಣ್ಯ ಮಾಡಬೇಕನ್ನೋ ಪ್ರಸ್ತಾಪ ಸರ್ ಅದಕ್ಕೆ ವ್ಯಾಪಕ ವಿರೋಧ ಕೊಡಗಿನ ರೈತರಿಂದ ಸರ್ ಬಗ್ಗೆ ವ್ಯಕ್ತವಾಗ್ತದೆ ಸಿ ಎನ್ ಡಿ ಭೂಮಿ ಮತ್ತು ಸೆಕ್ಷನ್ ಫೋರ್ ಅಧಿಸೂಚಿತ ಜಾಗಗಳನ್ನ ಮೀಸಲು ಅರಣ್ಯವಾಗಿ ಕನ್ವರ್ಟ್ ಮಾಡ್ತಾರೆ ಅದ್ರ ಸಂಬಂಧ ಪ್ರಕ್ರಿಯೆಗಳು ನಡೀತಿದೆ ಸರ್ ನಾನು ನಾನ್ ಸರ್ ಅದೊಂದು ಕಮಿಟಿ ರಚನೆ ಮಾಡ್ತೀರಾ ಅಂತ ತೀರ್ಮಾನ ಮಾಡುದು ಸರ್ ಸದನದಲ್ಲಿ ನೋಡ್ತೀನಿ ಅದಾದ್ಮೇಲೆ ಕಮಿಟಿ ಮಾಡಾದ್ಮೇಲೆ ತೀರ್ಮಾನ ಮಾಡ್ತೀನಿ ಸಮಿತಿ ರಚನೆ ಮಾಡ್ತೀರಾ ಅಲ್ಲ ಕಮಿಟಿ ಮಾಡಬೇಕಾಗುತ್ತೆ ಅದರ ಆಗುವ ಬಗ್ಗೆ ಕಮಿಟಿ ರಚನೆ ಮಾಡಿ ಅದು ಕಮಿಟಿಯವರು ಪರಿಶೀಲನೆ ಮಾಡಿ ವರದಿ ಕೊಟ್ಟ ಮೇಲೆ ಗೌರ್ಮೆಂಟ್ ಇಟ್ಟು ಸರ್ಕಾರಿ ಭೂಮಿ ಕೊಟ್ಟರೆ ಯಾಕೆ ಸೈಟ್ಲೆಸ್ ಅವರಿಗೆ ನಿವೇಶನ ಇಲ್ಲದವರಿಗೂ ಕೊಡ್ತೀವಿ ಜಮೀನು ಗುತ್ತಿ ಜಮೀನ್ ಜಮೀನು ಇಲ್ಲದವರಿಗೂ ಕೊಡ್ತೀವಿ ಸರಿ वन्यജീವಿ ಮಾನವ ಸಂಘರ್ಷ ಎಲ್ಎನ್ ಮಿಲ್ ಸರ್ ಅದರ ಬಗ್ಗೆ ಯಾಕೆ ಸರಿ ಮಾನವ ಸಂಘರ್ಷ ಎಲ್ಲಾ ಕಾರ್ಡ್ಗಳಲ್ಲೂ ಕೂಡ ನಡೀತಿದೆ ಕಾರ್ಡಂಚಿನಲ್ಲಿ ನಡೀತಿದೆ ಕಾರಣ ಯಾಕಪ್ಪ ಅಂತಂದ್ರೆ ಪ್ರಾಣಿಗಳು ಕಾಡಿನಿಂದ ಹೊರ್ಗಡೆ ಬಂದ್ಬಿಡ್ತವೆ ಆನೆಗಳು ಚಿರತೆಗಳು ಹುಲಿಗಳು ಇವೆಲ್ಲ ಬಂದ್ಬಿಡ್ತವೆ ಒಂದು ಪ್ರಾಣಿಗಳು ಜಾಸ್ತಿ ಆಗಿರೋದು ಕರ್ನಾಟಕದಲ್ಲಿ ಆನೆಗಳು ಹುಲಿಗಳು ಚಿರತೆಗಳು ಕೇಳಿಸ್ತಾ ಇಲ್ವೇ ನಮ್ಮ ಆನೆಗಳು ಚಿರತೆಗಳು ಕರ್ನಾಟಕದಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ ಒಂದು ಎರಡನೇದು ಅವು ಆಹಾರಕ್ಕೋಸ್ಕರ ನೀರಿಗೋಸ್ಕರ ಹೊರ ಹೊರಗಡೆ ಬಂದ್ಬಿಡ್ತವೆ ಕಾಡಿನಿಂದ ಸೊ ಹಾಗಾಗಿ ನಾವು ಈಗ ಬ್ಯಾರಿಕೇಡನ್ನೆಲ್ಲ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ಅವು ಪ್ರಾಣಿಗಳು ಹೊರಗಡೆ ಬರದ ರೀತಿ ನೋಡ್ಕೊಳ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ ಹಾಗಾಗಿ ಮಾನವ ಸಂಘರ್ಷ ಇದೆಯಲ್ಲ ಪ್ರಾಣಿಗಳ ಜೊತೆ ಮಾನವ ಸಂಘರ್ಷ ಅದನ್ನು ತಪ್ಪಿಸ್ಲಿಕ್ಕೆ ಎಲ್ಲ ಪ್ರಯ ಕೆಲಸಗಳನ್ನು ಮಾಡ್ತೀವಿ ನಾವು ನಾಳೆ ಸೆಂಟ್ರಲ್ ಬಜೆಟ್ ಮಂಡನೆ ಆಗ್ತಿದೆ ಬಟ್ ನೀವು ಈಗಾಗಲೇ ಹೇಳಿದ್ರೆ ನಮ್ದು ಏನು ನಿರೀಕ್ಷೆಯನ್ನ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಬಟ್ ರಾಜ್ಯಕ್ಕೆ ಪ್ರಮಾಣದಲ್ಲಿ ತೆರಿಗೆ ಬರಬೇಕಾಗಿದೆ ಮತ್ತೊಂದು ಕಡೆ ನಾವೆಲ್ಲ ಕೇಳಿದೀವಪ್ಪ ಎಲ್ಲ ಕೇಳಿದೀವಿ ಅವರು ಕ್ಯೂಡ್ರ ತರ ಇದಾರಲ್ಲ ಈಗ ನಾವು ದಿಲ್ಲಿಗೆ ಹೋಗಿ ಮಾಡೋದು ನಮಗೆ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ಕಡಿಮೆ ಇದೆ ನಮಗೆ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮಲ್ಲಿ ಕಡಿಮೆ ಮಾಡ್ತಾಯಿದ್ದೀರಿ ನಮಗೆ ಗ್ರ್ಯಾಂಟ್ಸ್ ಏನೂ ಕೊಡ್ತಾ ಇಲ್ಲ ಅಂತೇಳಿ ಹೋಗಿ ಸೆಂಟ್ರಲ್ ಗೌರ್ಮೆಂಟು ಡೆಲ್ಲಿನಲ್ಲಿ ಹೋಗಿ ಪ್ರತಿಭಟನೆಯನ್ನು ಮಾಡೋದು ನಾವು ಎಲ್ಲ ಎಮ್ ಎಲ್ ಎಗಳು ಎಂ ಎಂ ಪಿಗಳು ಎಲ್ಲರೂ ಹೋಗಿ ಮಾಡೋದು ಮಂತ್ರಿಗಳು ಎಲ್ಲ ಹೋಗಿ ಮಾಡೋದು ಆಮೇಲೆ ಕಳೆದ ವರ್ಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತು ಮೂರು ಇಪ್ಪತ್ತ ನಾಲ್ಕು ಬಜೆಟ್ನಲ್ಲಿ ಅವರು ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಹಾಂ ಎಷ್ಟು ದಿನ ಆಯಿತು ಬಜೆಟ್ ಆಗಿ ಒಂದು ಪೈಸಾ ಕೊಟ್ಟಿದ್ದಾರಾ ಅದಕ್ಕೆ ಹೇಳಿದೆ ನಾನು ಈ ಸರ್ಕಾರದಿಂದ ನಿರೀಕ್ಷೆ ಮಾಡ್ತೀವಿ ಬಟ್ ನಿರೀಕ್ಷೆ ಖುಷಿಯಾಗ್ತವೆ ಅಂತ ಹೇಳಿದೆ ನಿರೀಕ್ಷೆ ಮಾಡೋದೇ ಇಲ್ಲ ಅಂತಲ್ಲ ಯಾಕಂತಂದರೆ ವಿ ಆರ್ ಇನ್ ಎ ಫೆಡರಲ್ ಸ್ಟ್ರಕ್ಚರ್ ಅಲ್ವಾ ಒಕ್ಕೂಟದ ವ್ಯವಸ್ಥೆನಲ್ಲಿರ್ತೀವಿ ಒಕ್ಕೂಟದ ವ್ಯವಸ್ಥೆಯಲ್ಲಿರುವಾಗ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಕೊಡ್ತೀವಿ ತೆರಿಗೆ ನಮ್ಮ ತೆರಿಗೆ ಉಸುರು ತಗೊಳ್ಳಿಕ್ಕೋಸ್ಕರವಾಗಿ ನಮಗೆ ನ್ಯಾಯಯುತವಾಗಿ ಬರಬೇಕಾದಂಥ ತೆರಿಗೆ ಇದೆಯಲ್ಲ ನಮ್ಮ ಪಾಲು ಅದನ್ನು ಪಡ್ಕೊಳ್ಳಲಿಕ್ಕೆ ನಿರಂತರವಾದಂಥ ಪ್ರಯತ್ನಗಳನ್ನು ಮಾಡ್ತೀವಿ ಮೂಢ ವಿಚಾರ ಸಂಬಂಧಪಟ್ಟ ಸ್ನೇಹಮಯಿ ಕೃಷ್ಣ ಹೋಯ್ತದ ಅವ್ರಿಗೆ ಒಂದಷ್ಟು ಬಲ ತುಂಬಿಕೆ ಪ್ರಾಣಿ ಬಲಿ ಬಲಿಯೆಲ್ಲ ಮಾಡಿರ್ತಕ್ಕಂಥ ಆ ಪ್ರಸಾದ್ ಅತ್ತಾವರ ಅಂತ ಏನು ಪ್ರಸಾದ್ ಪಾಲರ್ ಮಂಗಳೂರ್ನಲ್ಲಾಯ್ತನ ಮಾತು